ಶ್ರೀಕೃಷ್ಣನ ಸಂಪೂರ್ಣ ಜೀವನ ಚರಿತ್ರೆ. ಶ್ರೀಕೃಷ್ಣನ ಲೀಲೆಗಳು, ಗೋವರ್ಧನಗಿರಿ ಕತೆ. ಭಾಗವತದ ಹೃದಯ ಭಾಗ ಎಂದು ಪರಿಗಣಿಸಲಾಗಿರುವ ಈ ಸ್ಕಂದವು ಶ್ರೀಕೃಷ್ಣನ ಸಂಪೂರ್ಣ ಜೀವನ ಚರಿತ್ರೆಯನ್ನು ವಿಸ್ತಾರವಾಗಿ ವಿವರಿಸುತ್ತದೆ. ಕೃಷ್ಣನ ಜನನ, ಬಾಲ್ಯದ ಲೀಲೆಗಳು, ಪೂತನಿ ಸಂಹಾರ, ಕಾಳಿಯ ಮರ್ದನ, ಗೋವರ್ಧನ ಗಿರಿಧಾರಣೆ, ಗೋಪಿಯರ ಜೊತೆಗಿನ ರಾಸಲೀಲೆ, ಕೃಷ್ಣನ ಮಹಿಮೆ, ಕಂಸವಧೆ, ಮಥುರಾದಲ್ಲಿ ಕೃಷ್ಣನ ಚಟುವಟಿಕೆಗಳು, ದ್ವಾರಕೆಯಲ್ಲಿ ಜೀವನ, ರುಕ್ಮಿಣಿ ಸತ್ಯಭಾಮ ಮುಂತಾದ ಪತ್ನಿಯರೊಂದಿಗೆ ಮದುವೆಗಳು, ರುಕ್ಮಿಣಿ ಕಲ್ಯಾಣ, ನರಕಾಸುರ ವಧೆ, ಬಾಣಾಸುರ ಯುದ್ಧ, ಕುಚೇಲನಿಗೆ ಅನುಗ್ರಹ, ಸುಭದ್ರಾ ಕಲ್ಯಾಣ, ಮಹಾಭಾರತ ಯುದ್ಧದಲ್ಲಿ ಕೃಷ್ಣನ ಪಾತ್ರ ಸಂಕ್ಷಿಪ್ತವಾಗಿ. ತನ್ನ ಸಂಬಂಧಿಕರನ್ನು ರಕ್ಷಿಸಲು ಗೋವರ್ಧನಗಿರಿ ಅಥವಾ ಗೋವರ್ಧನ ಪರ್ವತವನ್ನು ಎತ್ತುವ ಕತೆ. ಯಮುನಾ ನದಿಯ ದಡದಲ್ಲಿರುವ ಯಾದವರು ಮತ್ತು ಶ್ರೀಕೃಷ್ಣನ ನೆಲೆಯಾಗಿದ್ದ ವೃಂದಾವನವು ಹಚ್ಚ ಹಸಿರಿನಿಂದ ಕೂಡಿದ್ದು ಸಮೃದ್ಧ ಬೆಳೆಗಳಿಂದ ಕೂಡಿತ್ತು. ಅಲ್ಲಿನ ಜನರು ಜೀವನೋಪಾಯಕ್ಕಾಗಿ ಕೃಷಿ ಮತ್ತು ಜಾನುವಾರುಗಳನ್ನು ಅವಲಂಬಿಸಿದ್ದರು. ವೃಂದಾವನದ ಗ್ರಾಮಸ್ಥರು ತಮಗೆ ಸಮೃದ್ಧ ಮಳೆಯನ್ನು ದಯಪಾಲಿಸುವಂತೆ ಇಂದ್ರನಿಗೆ ವಾರ್ಷಿಕ ಪ್ರಾರ್ಥನೆ ಮತ್ತು ತ್ಯಾಗಗಳನ್ನು ಸಲ್ಲಿಸುತ್ತಿದ್ದರು. ಇದು ಇಂದ್ರನ ಅಹಂಕಾರವನ್ನು ಬಹಳವಾಗಿ ಶಮನಗೊಳಿಸಿತು. ಹೀಗೆ ಒಂದು ಶುಭೋದಯ, ಪುಟ್ಟ ಕೃಷ್ಣನು ಇಡೀ ಹಳ್ಳಿಯ ಮನೆಗಳನ್ನು ಹೂಗಳು ಮತ್ತು ಬಣ್ಣಗಳಿಂದ ಅಲಂಕರಿಸಿರುವುದನ್ನು ಮತ್ತು ಜನರು ಎಲ್ಲರೂ ಅಲಂಕೃತರಾಗಿ ಮತ್ತು ಗದ್ದಲದಿಂದ ಕೂಡಿರುವುದನ್ನು ನೋಡಿದಾಗ ತನ್ನ ತಂದೆ ನಂದನನ್ನು ಕೇಳಿದನು, ಅಪ್ಪ, ಏನು ನಡೆಯುತ್ತಿದೆ ಮತ್ತು ಇಡೀ ಗ್ರಾಮ ಏಕೆ ತುಂಬ ಹಬ್ಬದಂತೆ ಕಾಣುತ್ತಿದೆ? ಗ್ರಾಮದ ಮುಖ್ಯಸ್ಥನೂ ಆಗಿದ್ದ ನಂದ ಭಗವಾನ್ ಇಂದ್ರನನ್ನು ಗೌರವಿಸುವ ಪ್ರಾರ್ಥನೆಗಳು ಮತ್ತು ತ್ಯಾಗದ ಬಗ್ಗೆ ವಿವರಿಸಿದರು. ಪುಟ್ಟ ಕೃಷ್ಣ ಒಂದು ಕ್ಷಣ ಯೋಚಿಸಿ ತನ್ನ ತಂದೆಯನ್ನು ಕೇಳಿದ, ಮಳೆಗಾಗಿ ಇಂದ್ರನನ್ನು ಏಕೆ ಗೌರವಿಸಬೇಕು? ಗೋವರ್ಧನ ಪರ್ವತದಿಂದಾಗಿ ನಮಗೆ ಹೇರಳವಾಗಿ ಮಳೆಯಾಗುತ್ತಿದೆ. ವೃಂದಾವನದ ಮೇಲೆ ಹಾದುಹೋಗುವ ಮೋಡಗಳನ್ನು ಪರ್ವತವು ನಿಲ್ಲಿಸಿ ನಂತರ ಮಳೆ ಸುರಿಯುತ್ತದೆ. ನದಿ, ಟ್ಯಾಂಕುಗಳು, ಕೊಳಗಳು ಮತ್ತು ದೈನಂದಿನ ಅಗತ್ಯಗಳಿಗಾಗಿ ನಾವು ಬಳಸುವ ಮಳೆ ನೀರಿನಿಂದ ತುಂಬಿರುತ್ತದೆ. ಆದ್ದರಿಂದ ನಾವು ಮಳೆಗಾಗಿ ಯಾರಿಗಾದರೂ ಧನ್ಯವಾದ ಹೇಳಬೇಕಾದರೆ ಅದು ಗೋವರ್ಧನವಾಗಿರಬೇಕು. ನಂದ ಕೃಷ್ಣನ ಮಾತನ್ನು ಬಹಳ ಎಚ್ಚರಿಕೆಯಿಂದ ಆಲಿಸಿದನು ಮತ್ತು ಅವನ ಆಲೋಚನೆಗಳೊಂದಿಗೆ ಒಪ್ಪಿದನು. ಆದ್ದರಿಂದ ಅವನು ತನ್ನ ಕುಲದವರಿಗೆ ಗೋವರ್ಧನಗಿರಿಗೆ ಪ್ರಾರ್ಥನೆ ಸಲ್ಲಿಸಲು ಸಿದ್ಧರಾಗುವಂತೆ ನಿರ್ದೇಶಿಸಿದನು. ಸಂಸ್ಕೃತದಲ್ಲಿ ಗಿರಿ ಎಂದರೆ ಪರ್ವತ. ಪ್ರಾರ್ಥನೆಗಳು ಮತ್ತು ಹಬ್ಬಗಳು ಬಹಳ ಉತ್ಸಾಹದಿಂದ ಪ್ರಾರಂಭವಾದವು. ದೇವಲೋಕದ ದೇವತೆಗಳ ರಾಜನಾಗಿದ್ದನು.
ಅವನು ಮಳೆ, ಗುಡುಗು ಮತ್ತು ಮಿಂಚುಗಳನ್ನು ನಿಯಂತ್ರಿಸುತ್ತಿದ್ದನು. ಅವನ ಆಯುಧ ವಜ್ರ, ಸಿಡಿಲು. ಅವನು ತುಂಬ ಅಹಂಕಾರಿಯಾಗಿದ್ದನು. ಆದ್ದರಿಂದ ಗ್ರಾಮಸ್ಥರು ಅವನಿಗೆ ಬದಲಾಗಿ ಗೋವರ್ಧನಗಿರಿಗೆ ಪ್ರಾರ್ಥನೆ ಸಲ್ಲಿಸಲು ನಿರ್ಧರಿಸಿದಾಗ ಅವನು ತಿರಸ್ಕಾರಕ್ಕೊಳಗಾಗಿದ್ದರಲ್ಲಿ ಆಶ್ಚರ್ಯವೇನೂ ಇಲ್ಲ. ಆದ್ದರಿಂದ ಅವನು ವೃಂದಾವನದ ಜನರಿಗೆ ಪಾಠ ಕಲಿಸಲು ನಿರ್ಧರಿಸಿದನು. ಅವನು ಹಳ್ಳಿಯ ಮೇಲೆ ಮಿಂಚು, ಗುಡುಗು ಮತ್ತು ಭಾರೀ ಮಳೆಯನ್ನು ಸುರಿಸಿದನು. ಗ್ರಾಮಸ್ಥರು ಭಯಭೀತರಾಗಿ ಸಹಾಯ ಮತ್ತು ಮಾರ್ಗದರ್ಶನಕ್ಕಾಗಿ ನಂದನ ಮನೆಗೆ ಓಡಿದರು. ಪುಟ್ಟ ಕೃಷ್ಣನು ಅವರನ್ನು ನೋಡಿ ಮುಗುಳ್ನಕ್ಕು ಭಯಪಡಬೇಡ ಎಂದು ಕೇಳಿದನು. ಅವನು ಅವರ ಎಲ್ಲ ಕುಟುಂಬ ಸದಸ್ಯರು ಮತ್ತು ಜಾನುವಾರುಗಳನ್ನು ಒಟ್ಟುಗೂಡಿಸಿ ಗೋವರ್ಧನಗಿರಿಯ ಬುಡವನ್ನು ತಲುಪಲು ಹೇಳಿದನು. ನಂತರ ಅವನು ಪರ್ವತಕ್ಕೆ ಹೋಗಿ ಅದರ ಮುಂದೆ ನಮಸ್ಕರಿಸಿ ಸಹಾಯವನ್ನು ಬೇಡಿದನು. ಪುಟ್ಟ ಕೃಷ್ಣನು ತನ್ನ ಎಡಕೈಯ ಕಿರುಬೆರಳಿನಿಂದ ಇಡೀ ಪರ್ವತವನ್ನು ಎತ್ತಿ ಅದರ ಕೆಳಗೆ ಆಶ್ರಯ ಪಡೆಯುವಂತೆ ಕೇಳಿದನು. ಗ್ರಾಮಸ್ಥರು ಇದನ್ನು ನೋಡಿ ಮಂತ್ರಮುಗ್ಧರಾಗಿ ಕೃಷ್ಣನ ಸುತ್ತಲೂ ಒಟ್ಟುಗೂಡಿದರು. ನಂತರ ಅವರು ಕೃಷ್ಣನಿಗೆ ಬೆಂಬಲವಾಗಿ ಪರ್ವತದ ಕೆಳಗೆ ಕೋಲುಗಳನ್ನು ಆಸರೆಯಾಗಿಟ್ಟುಕೊಂಡು ಅವನಿಗೆ ಸಹಾಯ ಮಾಡಲು ನಿರ್ಧರಿಸಿದರು. ಮಳೆ ಸುರಿಯಿತು ಮತ್ತು 7 ಹಗಲು ರಾತ್ರಿಗಳ ಕಾಲ ನಿರಂತರವಾಗಿ ಮುಂದುವರೆಯಿತು. ಗ್ರಾಮಸ್ಥರು ತಮ್ಮ ಕಣ್ಣಿನ ಕೆಂಪು ಕೃಷ್ಣನು ದಣಿದಿದ್ದಾನೆ ಎಂದು ಭಾವಿಸಿದಾಗ ಅವರು ಸ್ವಲ್ಪ ವಿಶ್ರಾಂತಿ ಪಡೆಯಬೇಕೆಂದು ಮತ್ತು ಕೋಲುಗಳಿಂದ ಪರ್ವತವನ್ನು ಮೇಲಕ್ಕೆತ್ತಲು ಸೂಚಿಸಿದರು. ಅದು ಅಸಾಧ್ಯವೆಂದು ಕೃಷ್ಣನಿಗೆ ತಿಳಿದಿತ್ತು. ಆದರೆ ಅವನು ಅವರ ಇಚ್ಛೆಗೆ ಅನುಗುಣವಾಗಿ ತನ್ನ ಕೈಯನ್ನು ತೆಗೆದುಹಾಕಿದನು. ತಕ್ಷಣವೇ ಪರ್ವತವು ಇಳಿಯಲು ಪ್ರಾರಂಭಿಸಿತು. ಹಳ್ಳಿಗರು ತಮ್ಮ ಪುಟ್ಟ ಕೃಷ್ಣನು ಸಾಮಾನ್ಯ ಮಗುವಲ್ಲ ಎಂದು ಅರಿತುಕೊಂಡರು ಮತ್ತು ಕೃಷ್ಣನು ನಗುತ್ತಾ ತನ್ನ ಕಿರುಬೆರಳಿನಿಂದ ಪರ್ವತವನ್ನು ಮೇಲಕ್ಕೆತ್ತುತ್ತಾ ಏಕಾಂಗಿಯಾಗಿ ತನ್ನ ಕೊಳಲನ್ನು ನುಡಿಸುತ್ತಾ ತನ್ನ ಜನರನ್ನು ಸಂತೋಷದಿಂದ ಮತ್ತು ಉತ್ತಮ ಹಾಸ್ಯದಿಂದ ಇರಿಸಿದನು. ಸಂಗೀತವು ಅವರನ್ನು ನೃತ್ಯ ಮಾಡುವಂತೆ ಮಾಡಿತು ಮತ್ತು ಅವರ ದುಃಖಗಳನ್ನು ಮರೆಯುವಂತೆ ಮಾಡಿತು. 7 ದಿನಗಳ ಕಾಲ ನಿರಂತರ ಮಳೆ ಸುರಿದರೂ ವೃಂದಾವನದ ಜನರು ಹರ್ಷಚಿತ್ತದಿಂದ ಇದ್ದರು. ಇದನ್ನು ನೋಡಿದ ಭಗವಾನ್ ಇಂದ್ರನಿಗೆ ತನ್ನ ಮೂರ್ಖತನದ ಅರಿವಾಯಿತು. ಅವನು ವೃಂದಾವನಕ್ಕೆ ಬಂದು ಕೃಷ್ಣನಲ್ಲಿ ಕ್ಷಮೆಯಾಚಿಸಿದನು. ಪುಟ್ಟ ಕೃಷ್ಣ ಬೇರೆ ಯಾರೂ ಅಲ್ಲ, ವಿಷ್ಣುವಿನ ಅವತಾರ ಎಂದು ಅವನಿಗೆ ಅರಿವಾಯಿತು. ಕೃಷ್ಣ ಅವನನ್ನು ಕ್ಷಮಿಸಿದನು. ತಮ್ಮ ಪ್ರೀತಿಯ ಕೃಷ್ಣನೊಂದಿಗೆ ಇಷ್ಟು ದೀರ್ಘ ಸಮಯ ಕಳೆಯಲು ಸಾಧ್ಯವಾಗಿದ್ದಕ್ಕೆ ಗ್ರಾಮಸ್ಥರು ತುಂಬ ಸಂತೋಷಪಟ್ಟರು.
ಇದು ಅವರ ಸಾಮಾನ್ಯ ಜೀವನದಲ್ಲಿ ಸಾಧ್ಯವಾಗುತ್ತಿರಲಿಲ್ಲ. ಮಳೆ ನಿಂತ ನಂತರ ಅವರು ತಮ್ಮ ಮನೆಗಳಿಗೆ ಮರಳಿದರು. ಸಂತೋಷದ ಸಮೂಹ. ಈ ದಿನದಿಂದ ವೃಂದಾವನದ ಗ್ರಾಮಸ್ಥರು ಗೋವರ್ಧನ ಪರ್ವತಕ್ಕೆ ಪ್ರಾರ್ಥನೆ ಸಲ್ಲಿಸಿದರು. ಈ ವಿಡಿಯೋದಲ್ಲಿರುವ ಸಣ್ಣ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಬೇರೆಯವರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಹಳೆ ವಿಡಿಯೋಗಳನ್ನು ನೋಡಿ, ತಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಮಸ್ಕಾರ.